ಇನ್ನು ತ್ರಿಬಲ್ ರೈಡಿಂಗ್ನಲ್ಲಿ ಬಂದಂತಹ ಯುವಕರಿಗೆ ಅಲ್ಲಿರುವಂತಹ PSI ಬುದ್ಧಿವಾದವನ್ನು ಹೇಳಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ನಾವು ಫೈನ್ ಹಾಕೋರ್ನ ನೋಡಿರ್ತೀವಿ. ಈ ಒಂದು ದೃಶ್ಯಾವಳಿಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಬಾಗಲಕೋಟೆಯ ಇಲಕಲ್ ನಗರದ ಕಂಠಿ ಸರ್ಕಲ್ನಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಇಲಕಲ್ ನಗರದ PSI SR ನಾಯಕರಿಂದ ಬುದ್ಧಿ ಮಾತನ್ನು ಹೇಳಿಸಲಾಗಿದೆ. ಅನೇಕ ದಿನಗಳಿಂದ, ಒಂದು 3-4 ದಿನಗಳಿಂದ PSI madam ಅವರು ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ದಂಡ ಕಟ್ಟಿ ಕಣ್ಣೀರು ಹಾಕ್ತಾ ಇದ್ದಂತಹ ವಿದ್ಯಾರ್ಥಿಗೆ PSI ಸಾಂತ್ವನವನ್ನು ಕೂಡ ಹೇಳಿದ್ದಾರಂತೆ. ಬೈಕ್ನಲ್ಲಿ ಕಾಲೇಜ್ ಅಡ್ಮಿಷನ್ಗೆ ಹೊರಟಿದ್ರಂತೆ ವಿದ್ಯಾರ್ಥಿಗಳು. ಇನ್ನು ಕಣ್ಣೀರು ಯಾಕೆ ಅಂತ PSI Nayak ಅವರು ಕೇಳಿದ್ದಾರೆ. ಕಾಲೇಜ್ ಅಡ್ಮಿಷನ್ಗೆ ದುಡ್ಡು ತಂದಿದ್ದೆ, ಇಲ್ಲಿ ದಂಡ ಕಟ್ಟಿದ್ದೆ ಅಂತ ಕಣ್ಣೀರನ್ನು ಹಾಕಿದ್ದಾರೆ. ಹೀಗಾಗಿ ಆ ವಿದ್ಯಾರ್ಥಿಯನ್ನು ಅಪ್ಪಿಕೊಂಡು ಸಮಾಧಾನ ಪಡಿಸಿದ್ದಾರೆ PSI. ಅದನ್ನು ಕೂಡ ಸ್ಥಳೀಯರು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇರುವಂತಹ ವಿಡಿಯೋಗಳು. ಸದ್ಯಕ್ಕೆ ಈ PSI SR Nayak ಏನಿದ್ದಾರೆ, ಇವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದ್ದಾರೆ.
ಈ ಕಡೆ ಬಾ ಸಚಿನ.
ಇನ್ನು ವಿದ್ಯಾರ್ಥಿಯಿಂದ ದಂಡ ಕಟ್ಟಿಸ್ಕೊಂಡಂತಹ ಹಣ ಏನಿದೆ ಅದನ್ನು ಹಿಂದಿರುಗಿಸಿ ತಾನೇ ಆ ದಂಡವನ್ನು ಕೂಡ ಭರಿಸಿದಾರಂತೆ ಮೇಡಮ್ ಅವರು. ಸದ್ಯಕ್ಕೆ ಕಾಲೇಜ್ ವಿದ್ಯಾರ್ಥಿಗಳು ರಸ್ತೆ ನಿಯಮವನ್ನು ಪಾಲಿಸಬೇಕು, ಹೆಲ್ಮೆಟ್ ಹಾಕ್ಕೊಳ್ರಪ್ಪ, ಟ್ರಿಪಲ್ ರೈಡಿಂಗ್ ಮಾಡಬೇಡಿ, ಸೇಫಾಗಿ ಹೋಗಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಬುದ್ಧಿಮಾತನ್ನು ಹೇಳಿ PSI SR Nayak ಅವರು ಕಳಿಸ್ಕೊಟ್ಟಿದ್ದಾರಂತೆ.
ಈ ಕಡೆ ಬಾ ಸಚಿನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.